ಸಿಂಧನೂರು ಗೆಳೆಯರ ಬಳಗ ಸಂಘಟನೆಯು ಸ್ಥಾಪನೆಯಾಗಿ 5 ವರ್ಷಗಳಾದ ಹಿನ್ನೆಲೆಯಲ್ಲಿ ಜನವರಿ 28, 2026ರಂದು ಟೌನ್ ಹಾಲ್ನಲ್ಲಿ 5ನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಪ್ರಯುಕ್ತ ನಗರದ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಇರುವ ಸರ್ಕಾರಿ ನೌಕರರ ಭವನದಲ್ಲಿ ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮ ನಡೆಸಲಾಯಿತು. ಆರ್ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಸೋಮನಗೌಡ ಬಾದರ್ಲಿ, ಮುಖಂಡರಾದ ಮರಿಯಪ್ಪ, ಬಿಎಸ್ಸಿ ಶಿವು ಗುಂಜಳ್ಳಿ, ಸೈಯದ್ ಆರುನ್ ಸಾಬ್, ಎಂಡಿ ನದೀಮುಲ್ಲಾ, ಅಮರೇಶ್ ಗಿರಿಜಾಲಿ, ಹೊಳೆಯಪ್ಪ ದಿದ್ದಿಗಿ, ಶಿಕ್ಷಕ ವೀರೇಶ್ ಸಾಸಲಮರಿ, ವೀರೇಶ್ ಉಪ್ಪಲದೊಡ್ಡಿ, ದವಲಸಾಬ್ ದೊಡ್ಮನಿ, ಮೌನೇಶ್ ಜಾಲವಾಡಗಿ, ಧ್ವನಿ ಸಂಘಟನೆ ಅಧ್ಯಕ್ಷ ವೆಂಕಟೇಶ್ ನಾಯಕ ಸೇರಿದಂತೆ ಅನೇಕರು ಈ ಪೋಸ್ಟರ್ ಬಿಡುಗಡೆ ಅತಿಥಿಗಳಾಗಿ ಭಾಗವಹಿಸಿ ಪೋಸ್ಟರ್ ಬಿಡುಗಡೆಗೊಳಿಸಿದರು.
ಒಂದು ಕಡೆ ಮಂಕುತಿಮ್ಮ ಅವರು ಹೇಳ್ತಾರೆ, ಹುಲ್ಲಾಗು ಬೆಟ್ಟದಲ್ಲಿ ಮಲ್ಲಿಗೆ ಮಲ್ಲಿಗೆ ಆಗು, ಕಷ್ಟಗಳ ಸುರಿಮಳೆಯೇ ದೀನ ದಲಿತರಿಗೆ ದೀನ ದುರ್ಬಲರಿಗೆ ಬೆಲ್ಲ ಸಕ್ಕರೆಯಾಗು ಮಂಕುತಿಮ್ಮ ಅಂತೆ. ಅದೇ ಥರ ಇವತ್ತು ಎಲ್ಲರ ಕಷ್ಟಗಳಿಗೆ ಸ್ಪಂದಿಸುವಂಥ ಕೆಲಸ ಸಿಂಧನೂರು ಗೆಳೆಯರ ಬಳಗದ ವತಿಯಿಂದ ಮತ್ತು ಸಿಂಧನೂರಿನಲ್ಲಿ ಎಲ್ಲಿಯಾದರೂ ಅನ್ಯಾಯಕ್ಕೊಳಗಾದವರ, ತುಳಿತಕ್ಕೊಳಗಾಗುವವರ ಅದರ ವಿರುದ್ಧ ಧ್ವನಿ ಎತ್ತುವಂಥ ಕೆಲಸ ಕೂಡ ಸಿಂಧನೂರು ಗೆಳೆಯರ ಬಳಗದ ವತಿಯಿಂದ. ಹಾಗೆ 5ನೇ ವಾರ್ಷಿಕೋತ್ಸವದ ಅಂಗವಾಗಿ ಇವತ್ತು SSLCಯಲ್ಲಿ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ ಹಾಗೂ ವಿವಿಧ.
ತದನಂತರ ಮಾತನಾಡಿದ ಅವರು, ಇಷ್ಟು ದಿನಗಳ ಕಾಲ ತೆರೆಮರೆಯಲ್ಲಿ ಪ್ರಚಾರ ಪಡೆಯದೆ ಸೇವೆ ಸಲ್ಲಿಸಿದ ಈ ಬಳಗವು 28 ಜನವರಿ 2026ರಂದು ರಂಗಮಂದಿರದಲ್ಲಿ 5ನೇ ವರ್ಷದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಜೊತೆಗೆ ಪ್ರಬಂಧ ಸ್ಪರ್ಧೆ, ಮಹಿಳೆಯರಿಗಾಗಿ ರಂಗೋಲಿ ಸ್ಪರ್ಧೆ ಸೇರಿದಂತೆ ವಿವಿಧ ಕ್ರೀಡಾಕೂಟ ಮತ್ತು ಜಿಟಿವಿ ಕಾಮಿಡಿ ಕಲಾವಿದರಿಂದ, ಖ್ಯಾತ ಜನಪದ ಕಲಾವಿದರಿಂದ ಹಾಸ್ಯ ಸಂಜೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಯಶಸ್ವಿಗೆ ಎಲ್ಲರೂ ಸಹಕರಿಸಲು ಕೋರಿದರು.
ಗೆಳೆಯರ ಬಳಗ ಅಂತ ಹೇಳಿ ಸಂಘ ಕಟ್ಕೊಂಡಿದಾರಲ್ಲ, ಇದು ಬಹಳ ಸ್ವಾಗತ. ಗೆಳೆಯರು ಅಂತಂದ್ರೆ ಅವ್ರು ಗೆಳೆಯರು, ಅಲ್ಲಿ ಯಾವುದೇ ಧರ್ಮ, ಜಾತಿ, ನೀನು ಇದು ಅಂತ ಒಂದು ಯಾವುದು ಕಟ್ಟುನಿಟ್ಟು ಇರ್ಲಾರ್ದಂಗ ಗೆಳೆತನ ಗೆಳೆತನ ಇರ್ಬೇಕು ಕರೆಕ್ಟ್ ಅಂತ. ಗೆಳೆತನ ಹಿಂಗೆ ಸಮಾಜಮುಖವಾಗಿರ್ಬೇಕಂದ್ರೆ ಅದು ಕರೆಕ್ಟ್. ತಾವು ಗೆಳೆಯರ ಬಳಗದಿಂದ ಈಗ ಬಹಳಷ್ಟು ಜನಕ್ಕೆ ಏನಾಗಿದೆ, ಇವತ್ತು ಯಾಕೆ ವಾರ್ಷಿಕೋತ್ಸವ ಆಚರಣೆ ಮಾಡೋ ಅವಶ್ಯಕತೆ ಇದೆ ಅಂದ್ರೆ, ಇದು ತೆರೆ ಮೇಲೆ ಸೇವೆ. ಸುಮಾರು ಲಾಕ್ಡೌನ್ ಆಗೆಲ್ಲ ಅವರೆಲ್ಲ ಸೇವೆ ಮಾಡ್ಯಾರ, ಇವರು ಪ್ರಚಾರ ಗಿಟ್ಟಿಸ್ಕೊಂಡಿಲ್ಲ. ಸುಮಾರು ವರ್ಷದಿಂದ ನಾನು ಗಮನಿಸ್ತಾ ಇದ್ದೀನಿ, ಇವರು ಸೇವೆ ಸಲ್ಲಿಸ್ತಾ ಇದ್ದಾರೆ, ಪ್ರಚಾರವನ್ನು ತಗೊಳ್ತಾ ಇಲ್ಲ. ಅದು ಏನು ಮಾಡಲಾರ್ದಂಗೆ ಬಹಳಷ್ಟು ಜನ ಪ್ರಚಾರ ತಗೊಳ್ಳುವಾಗ ನೈಜ ರೂಪದಲ್ಲಿ ಕೆಲಸ ಮಾಡಿದಂಥವ್ರು ಪಾಪ ಈ ಗೆಳೆಯರ ಬಳಗದವರು ಪ್ರಚಾರ ತಗೊಂಡಿಲ್ಲ. ಇಂತಹ ಒಂದು ಕಾರ್ಯಕ್ರಮ ವಾರ್ಷಿಕೋತ್ಸವ ಆಚರಣೆ ಮಾಡಿ ತಾವೇನು ಸಾಧನೆ ಮಾಡಿದ್ದೀರಾ, ತಾವೇನು ಸೇವೆಗೆ ಅಂತ ಹೇಳಿ ಈ ಒಂದು ಕಾರ್ಯಕ್ರಮದ ಮುಖಾಂತರ ಜನರ ಮುಂದೆ ಇಡಬಹುದು.
ಇದು ಪ್ರೇರಣೆ ಆಗುತ್ತೆ. ಇನ್ನಷ್ಟು ಜನ ನಿಮ್ಮೊಂದಿಗೆ ಸೇರ್ಲಿಕ್ಕೆ ಇದು ಪ್ರೇರಣೆ ಆಗ್ತದೆ. ಗೆಳೆಯರ ಬಳಗ ಇನ್ನಷ್ಟು ಬೆಳೀಲಿ, ಈ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಲಿ. ಜೊತೆಗೆ ಏನಾದರೂ ಅವರಿಗೆ ಸಹಾಯದ ಅವಶ್ಯಕತೆ ಇದ್ರೆ ಸಂಕೋಚವಾಗಿ ನಮಗೆ ಸಂಪರ್ಕಿಸಲಿ, ನಾವು ನಮ್ಮಿಂದ ಆಗೋ ಸಹಾಯ ಮಾಡ್ತೀವಿ ಅಂತ ಹೇಳಿ ಮಾತು ಮುಗಿಸ್ತೇನೆ. ನಮಸ್ಕಾರ.
ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸಿಂಧನೂರು ಗೆಳೆಯರ ಬಳಗ ಈ ಒಂದು ಸಂಘಟನೆ ಹುಟ್ಟಿದ್ದು 2018ರಿಂದ ಪ್ರಾರಂಭಗೊಂಡಂತಹ ಈ ಒಂದು ಸಂಘಟನೆ ಸತತವಾಗಿ ಲಾಕ್ಡೌನ್ ಪ್ರಾರಂಭವಾದಾಗಿಂದ ಹಿರಿಯಾಳ ಸ್ವಚ್ಛತೆ ಆಗಿರ್ಬೋದು, ಕೊರೋನಾದಾಗ ಡೆತ್ ಆದಂತಹ ಫಲಾನುಭವಿಗಳಿಗೆ ಕೈಲಾದಂತಹ ಸಹಾಯ ಸೇರಿದಂತೆ ವಿವಿಧ ಸಾಮಾಜಿಕವಾಗಿ ಒಂದು ಗುರುತಿಸಿಕೊಂಡು ಈ ಒಂದು ರಿಜಿಸ್ಟ್ರೇಷನ್ ಆದ ನಂತರ 5ನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ಈಗ 4ನೇ ವರ್ಷಕ್ಕೆ ಮಾಡುವುದಿತ್ತು, ಆದರೆ ಬೇಡ, 5ನೇ ವರ್ಷಕ್ಕೆ ವಿಶೇಷವಾಗಿ ಕಾರ್ಯಕ್ರಮ ಕೊಡೋಣ ಒಂದು ಸಾರ್ವಜನಿಕರಿಗೆ ಅನ್ನುವ ರೀತಿಯಲ್ಲಿ ಈ ಒಂದು 5ನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ಅಂಗವಾಗಿ ಬೆಳಗ್ಗೆ ಎಲ್ಲ ನಮ್ಮ ಸಿಂಧನೂರಲ್ಲಿರುವಂತಹ ಎಲ್ಲ ವೃತ್ತಗಳಿಗೆ ಮಾಲಾರ್ಪಣೆ ಕಾರ್ಯಕ್ರಮ, ನಂತರ ಸಾಯಂಕಾಲ ಎಲ್ಲ ವಿವಿಧ ಸಮಾಜದ ಅಧ್ಯಕ್ಷರುಗಳಿಗೆ ಸನ್ಮಾನ ಮತ್ತು ಮಹಿಳೆಯರಿಗೆ ರಂಗೋಲಿ ಸ್ಪರ್ಧೆ, ವಿವಿಧ ಕ್ರೀಡಾಕೂಟ ಹಾಗೂ ವಿದ್ಯಾರ್ಥಿಗಳಿಗೆ ಪ್ರಬಂಧ ಸ್ಪರ್ಧೆಯನ್ನು ಏರ್ಪಡಿಸಲಾಗಿದೆ. ಅದರ ಜೊತೆಗೆ ಸಾಯಂಕಾಲ 6 ಗಂಟೆಗೆ ನಮ್ಮ ಜೀ ಕನ್ನಡ ಖ್ಯಾತಿಯ ಕಲಾವಿದರಾದ ಅಪ್ಪಣ್ಣ ತಂಡದಿಂದ ಮತ್ತು ಜನಪದ ಖ್ಯಾತಿಯ ಮ್ಯೂಸಿಕ್ ಮೈಲಾರಿಯವರ ತಂಡದಿಂದ ಕಾಮಿಡಿ ಕಿಲಾಡಿ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಈ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ಇಂದು ಎಲ್ಲ ನಮ್ಮ ಅಣ್ಣಂದಿರಿಂದ ಅವರ ಅಮೃತಹಸ್ತದಿಂದ ಈ ಒಂದು ಪೋಸ್ಟ್ ಬಿಡುಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಸತತವಾಗಿ ಮುಂದೂ ಕೂಡ ಸಾಮಾಜಿಕ ಸೇವೆ ಸೇರಿದಂತೆ
ಈ ವೇಳೆ ಬಳಗದ ಅಧ್ಯಕ್ಷ ಸೈಯದ್ ಬಂದೇನವಾಜ್, ಪ್ರಧಾನ ಕಾರ್ಯದರ್ಶಿ ವಿಜಯ್ ಕುಮಾರ್, ಸಂಚಾಲಕ ವೀರೇಂದ್ರ ಶೆಟ್ಟಿ, ಖಜಾಂಚಿ ಬಸವರಾಜ ಬುಕ್ಕನಹಟ್ಟಿ, ಸದಸ್ಯರಾದ ರಾಜು ನಾಯಕ್, ಶ್ರೀಶಾ ಮೆಲೋಡಿಸ್ ಸಂಸ್ಥಾಪಕ ಅಲ್ಲಾ ಬಕ್ಷ ಸೇರಿದಂತೆ ವಿವಿಧ ಸಂಘಟನೆಯ ಮುಖಂಡರು ಇದ್ದರು. ಕಾರ್ಯಕ್ರಮದ ನಿರೂಪಣೆ ಉಮೇಶ್ ಕಲ್ಮಂಗಿ ನೆರವೇರಿಸಿದರು.